ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತಿನ ಕಾನ್ಸೆಪ್ಟ್ ಏನು ಅನ್ನೋದಾದರೆ, ನೀವು ಯಾರನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಈ ರೀಡಿಂಗನ್ನು ನೋಡ್ತಾ ಇದ್ರು ಆ ವ್ಯಕ್ತಿ ನಿಮ್ಮನ್ನ ಮರೆಯುವಂತಹ ಮನಸ್ಸನ್ನ ಮಾಡ್ತಾ ಇದ್ದಾರಾ ಅಥವಾ ಮಾಡಿದ್ದಾರಾ, ಅಥವಾ ಅವ್ರು ನೀವು ಬೇಡ ಅನ್ನುವಂತಹ ಮನಸ್ಥಿತಿಯಲ್ಲಿ ಏನಾದರೂ ಇದ್ದಾರಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇರೋದು. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರತ್ತೆ. ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ನಿಮಗೆ ಎರಡು ಫ್ಲವರ್ ವಾಸ್ಗಳಿದೆ, ಹೌದಲ್ವಾ? ನಿಮ್ಮ ಕಣ್ಮುಂದೆ ಅಥವಾ ನೀವು ನೋಡ್ತಾ ಇರುವಂತಹ ಸ್ಕ್ರೀನ್ ಮೇಲೆ ಎರಡು ಫ್ಲವರ್ ವಾಸ್ಗಳಿದೆ. ಅದರಲ್ಲಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಒಂದೊಂದು ಫ್ಲವರ್ ವಾಸಿನ ಮೇಲೂ ಕೂಡ ನಂಬರನ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಯಾವ ಫ್ಲವರ್ ವಾಸ್ ನಿಮಗೆ ತುಂಬ ಅಟ್ರಾಕ್ಟ್ ಆಗುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ವ್ಯಕ್ತಿ ಇದ್ರೂ ಅವರು ನಿಮ್ಮನ್ನ ಮರೆಯುವಂತಹ ಮನಸ್ಸನ್ನ ಮಾಡಿದ್ದಾರಾ, ನಿಮ್ಮಿಂದ ದೂರ ಹೋಗ್ಬೇಕು ಅನ್ನುವಂತಹ ಮನಸ್ಸನ್ನ ಮಾಡಿದ್ದಾರಾ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ನೋಡ್ಬೋದಾಗಿರತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ವ್ಯಕ್ತಿಯನ್ನ ಇಟ್ಕೊಂಡು ಈ ರೀಡಿಂಗ್ ಅನ್ನ ನೀವು ನೋಡ್ತಾ ಇದ್ರೆ ಆ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂತಹ ಮನಸ್ಸನ್ನ ಮಾಡ್ತಾ ಇದ್ದಾರಾ ಅಥವಾ ಮಾಡಿದ್ದಾರಾ ಅಂದ್ರೆ ಹೌದು ಅನ್ನುವಂತಹ ಉತ್ತರ ಬರ್ತಾ ಇದೆ. ಯಾಕೆ ಅನ್ನೋದಾದ್ರೆ, ಯಾಕೆ ಆ ರೀತಿ ದೂರ ಹೋಗ್ತಾ ಇದ್ದಾರೆ ಅಂದ್ರೆ ಕೆಲವೊಂದು ಸುಳ್ಳುಗಳು ಇದೆ, ನನಗೆ ಯಾವುದೇ ಸತ್ಯಗಳು ಗೊತ್ತಾಗ್ತಾ ಇಲ್ಲ, ಮತ್ತೆ ನನಗೆ ಏನ್ ನಡೀತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ನಾನು ನಂಬಿದ್ದೆ ಆದ್ರೆ ನನಗೆ ನಂಬಿಕೆ ದ್ರೋಹ ಆಗ್ತಾ ಇದೆ, ಸೊ ಅದಕ್ಕೋಸ್ಕರವಾಗಿ ನಾನು ದೂರ ಹೋಗುವಂತಹ ಮನಸ್ಸನ್ನ ಮಾಡಿದ್ದೇನೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಯಾಕೆ ಅನ್ನುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕಮ್ಯುನಿಕೇಶನ್ಸ್ ಅನ್ನೋದು ಕರೆಕ್ಟ್ ಆಗಿ ಆಗಲ್ಲ. ನಾನು ಏನೇ ಒಂದು ಮಾತಾಡ್ತಾ ಇದ್ರು ಕೂಡ ಕರೆಕ್ಟ್ ಆಗಿ ಉತ್ತರವನ್ನ ಕೊಡಲ್ಲ. ನಾನು ಏನೇ ಪ್ರಶ್ನೆಯನ್ನ ಕೇಳಿದ್ರು ಕೂಡ ಆ ಪ್ರಶ್ನೆಗಳಿಗೆ ಕರೆಕ್ಟ್ ಆಗಿ ಉತ್ತರವನ್ನ ಕೊಡೋದಕ್ಕೆ ಬದಲಾಗಿ ಏನು ನೀನ್ ನನ್ನ ನಂಬಲ್ವಾ, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ, ಈ ತರಹದ ಉತ್ತರಗಳನ್ನ ಕೊಡ್ತಾರೆ ಹೊರತು ನಾನು ಕೇಳುವಂತಹ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳು ಅವರಿಂದ ಸಿಗ್ತಾ ಇಲ್ಲ. ಅವ್ರೇನೋ ನನಗೆ ಮೋಸವನ್ನ ಮಾಡ್ತಾ ಇದ್ದಾರೇನೋ ಅಂತ ನನಗನ್ನಿಸ್ತಾ ಇದೆ. ಅದಕ್ಕೋಸ್ಕರವಾಗಿ ನಾನು ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಅಥವಾ ಮಾಡಿದ್ದೇನೆ, ಆ ರೀತಿಯ ಮನಸ್ಸನ್ನ ಮಾಡಿದ್ದೇನೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಮತ್ತೆ ಯಾವುದೇ ಕ್ಲಾರಿಟಿಗಳು ಇಲ್ಲ. ನಾನು ಎಷ್ಟು ಓಪನ್ ಅಪ್ ಆಗಿ ಇರ್ತೀನೋ ಅಷ್ಟೇ ಓಪನ್ ಅಪ್ ಆಗಿ ಇಲ್ಲ, ಆ ವ್ಯಕ್ತಿಯು ಇಲ್ಲ, ನೀವಿಲ್ಲ ಅನ್ನೋದನ್ನ ಹೇಳ್ತಾ ಇರೋದು. ಸೊ ಓಪನ್ ಅಪ್ ಆಗಿ ಇಲ್ಲ, ನಾನು ಏನೆಲ್ಲ ಕೇಳ್ತಾ ಹೋಗ್ತೀನಿ ಅದೆಲ್ಲದಕ್ಕೂ ಕೂಡ ಜಡ್ಜ್ಮೆಂಟಿನ ರೀತಿಯಲ್ಲಿ ಉತ್ತರವನ್ನ ಕೊಡ್ತಾರೆ ಹೊರತು, ಜಡ್ಜ್ಮೆಂಟ್ ಮೀನ್ಸ್ ನೀನ್ ನನ್ನನ್ನ ನಂಬಲ್ವಾ, ನಿನಗೆಲ್ಲ ವಿಚಾರಗಳನ್ನ ಹೇಳ್ಬೇಕಾ, ಎಲ್ಲವನ್ನ ಹೇಳಿಯೇ ಮಾಡ್ಬೇಕಾ, ಈ ತರಹದ ಉತ್ತರಗಳನ್ನ ನೀವು ಕೊಡ್ತಾ ಇದ್ದೀರಾ ಅನ್ನೋದು ಅವ್ರ ಮನಸ್ಥಿತಿ. ಎಲ್ಲವನ್ನ ನೀವು ಹೇಳ್ತಾ ಇಲ್ಲ, ಅವರಿಗೆ ಏನೋ ಬಚ್ಚಿಡ್ತಾ ಇದ್ದೀರಾ, ಹಿಡನ್ ಇನ್ಫಾರ್ಮೇಶನ್ಸ್ಗಳು ಇದೆ, ಅದಕ್ಕೆ ನನಗೆ ಯಾಕೋ ಸಮಾಧಾನ ಆಗ್ತಾ ಇಲ್ಲ. ಇಷ್ಟು ಸಮಾಧಾನ ಇಲ್ಲದೆ ಇದ್ಮೇಲೆ, ಯಾವುದಕ್ಕೂ ಕ್ಲಾರಿಟಿಯನ್ನ ಕೊಡದೇ ಇದ್ಮೇಲೆ ನಾನ್ ಯಾಕಿರ್ಬೇಕು, ನಾನ್ ಯಾಕೆ ಈ ಫ್ರೆಂಡ್ಶಿಪ್ ಆಗ್ಲಿ, ರಿಲೇಶನ್ಶಿಪ್ ಆಗ್ಲಿ ಅಥವಾ ಬೇರೆ ಸಂಬಂಧಗಳಾಗ್ಲಿ ಇದ್ ಯಾಕೆ ಉಳ್ಕೊಬೇಕು, ಇದ್ ಬೇಡ ಬಿಡು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹದ್ದು. ನಿಮ್ಮಿಂದ ನನಗೆ ಮೋಸ ಆಗ್ತಾ ಇದೆ, ನಿಮ್ಮಿಂದ ನನಗೆ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾ ಇದೆ, ನಿನ್ನಿಂದ ನನಗೆ ಕನ್ಫ್ಯೂಷನ್ಸ್ಗಳು ಆಗ್ತಾ ಇದೆ ಅಂತ ಅಂದ್ಮೇಲೆ ನನ್ನ ಲೈಫಿನಲ್ಲಿ ನೀನ್ ಯಾಕೆ ಬೇಕು, ಬೇಡ ಬಿಡು, ದೂರನೇ ಇರು ಅನ್ನುವಂತಹ ರೀತಿಯಲ್ಲಿ ಮನಸ್ಸನ್ನ ಮಾಡ್ಕೊಂಡಿದ್ದಾರೆ. ನಿಮ್ಮಿಂದ ಅವರು ದೂರ ಹೋಗುವಂತಹ ಮನಸ್ಥಿತಿಯನ್ನ ಅವರು ರೆಡಿ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಉತ್ತರಗಳು ಬರ್ತಾ ಇದೆ. ಇದು ಪೈಲ್ ನಂಬರ್ 1 ಅವರಿಗೆ. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾ ಅನ್ನೋದಕ್ಕೆ ಹೌದು ಅನ್ನುವಂತಹ ಉತ್ತರಗಳನ್ನ ಕೊಡೋದ್ರ ಜೊತೆಗೆ ಯಾಕೆ ಅನ್ನುವಂತಹ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಈ ತರಹದ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನನ್ನ ಮತ್ತೊಂದು ವಿಡಿಯೋನ ವೇಟ್ ಮಾಡ್ತಾ ಇರಿ. Go to the next pile number 2. So pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಸೊ ಅವರಿಗೆ ಯಾವ ಉತ್ತರ ಬರ್ತಾ ಇದೆ? ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾ? ಮಾಡ್ತಾ ಇದ್ರೆ ಯಾತಕ್ಕೆ ಅನ್ನುವಂತಹ ಉತ್ತರವನ್ನ ಕೊಡ್ತಾರಾ? ನೋಡ್ತಾ ಹೋಗೋಣ. Okay, so pile number 2 ಅವ್ರಿಗೆ ಬರ್ತಾ ಇರುವಂತಹ ಇನ್ಫಾರ್ಮೇಶನ್ ಏನು ಅನ್ನೋದಾದ್ರೆ, ಹೌದು, ನಿಮ್ಮಿಂದ ದೂರ ದೂರ ಹೋಗುವಂತಹ ಪ್ರಯತ್ನವನ್ನ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ತುಂಬಾ ಡಿಸಪಾಯಿಂಟ್ಮೆಂಟ್ಗಳು ನನಗೆ ಆಗಿದೆ ಆ ವ್ಯಕ್ತಿಯಿಂದ, ಅಂದ್ರೆ ನಿಮ್ಮಿಂದ ಅವರಿಗೆ ತುಂಬಾ ಡಿಸಪಾಯಿಂಟ್ಮೆಂಟ್ಗಳಾಗಿದೆ, ಲಾಸಸ್ಗಳಾಗಿದೆ, ಕಣ್ಣೀರನ್ನ ಪಟ್ಟಿದ್ದೀನಿ, ಬೇಜಾರಾಗಿದೆ. ಸೊ ಇದು ಯಾವತ್ತೂ ಕೂಡ ಸರಿ ಹೋಗೋದಿಲ್ಲ. ಸೊ ನಾನು ಈ ವ್ಯಕ್ತಿಯಿಂದ ದೂರನೇ ಇರ್ಬೇಕು ಅನ್ನುವಂತಹ ಮನಸ್ಥಿತಿಯ ಮೇರೆಗೆ ದೂರ ಹೋಗ್ತಾ ಇದ್ದಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನ ಫ್ಯೂಚರ್ ಅಲ್ಲಿ, ನನ್ನ ಲೈಫಿನ ಇನ್ ಫ್ಯೂಚರ್ಗಳಲ್ಲಿ ನಾನು ಇಂಬ್ಯಾಲೆನ್ಸ್ ಇಂದ ಇರೋದಕ್ಕಿಂತ, ಅಂದ್ರೆ ನನಗೂ ಅವ್ರಿಗೂ ಅಡ್ಜಸ್ಟ್ಮೆಂಟ್ ಆಗಲ್ಲ, ಹೊಂದಾಣಿಕೆ ಆಗಲ್ಲ, ಬರೀ ಕನ್ಫ್ಯೂಷನ್ಸ್ಗಳೇ ಆಗತ್ತೆ ಅನ್ನೋದಾದ್ರೆ, ನನಗೂ ಅವ್ರಿಗೂ ಹೊಂದಾಣಿಕೆ ಇಲ್ಲದೆ ಇದ್ಮೇಲೆ ನಾನ್ ಯಾಕೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅವ್ರ ಹತ್ರನೇ ಇರ್ಬೇಕು, ಬೇಡ ಬಿಡು, ದೂರನೇ ಇರೋಣ ಬಿಡು ಅನ್ನುವಂತಹ ಮನಸ್ಥಿತಿಗಳು ಇದೆ. ಮತ್ತೆ ನಿಮ್ಮಿಬ್ಬರಲ್ಲಿ ಒಬ್ರು ತುಂಬಾ ಟ್ರೆಡಿಷನಲ್ ಆಗಿ ಯೋಚನೆಗಳನ್ನ ಮಾಡ್ತೀರಾ. ದೇವರಿಗೆ ಸಂಬಂಧಪಟ್ಟಂತಹ ಕೆಲವು ವಿಚಾರಗಳಿಗೆ ನಿಮ್ಮಿಬ್ಬರಲ್ಲಿಯೂ ಕೂಡ ಕ್ಲಾಶಸ್ಗಳಾಗತ್ತೆ. ಅಂದ್ರೆ ನಿಮ್ಮ ನಂಬಿಕೆಗೂ ಅವರ ನಂಬಿಕೆಗೂ ಅಜಗಜಾಂತರವಾದ ವ್ಯತ್ಯಾಸಗಳಿರತ್ತೆ. ಸೊ ಅವ್ರು ಹೇಳುವಂತಹದ್ದು ನನ್ಗ ಇಷ್ಟ ಆಗಲ್ಲ, ನಾನ್ ಹೇಳೋದು ಅವ್ರಿಗೆ ಇಷ್ಟ ಆಗಲ್ಲ. ಸೊ ನಮ್ಮಿಬ್ಬರಿಗೂ ಕೂಡ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ನಾನು ಭೂಮಿ ಆದ್ರೆ ಅವರು ಆಕಾಶ ಆಗಿರ್ತಾರೆ. ಇದು ಹೇಗೆ ಸಾಧ್ಯ? ಹೊಂದಾಣಿಕೆ ಅನ್ನೋದು ಹೇಗೆ ಸಾಧ್ಯ? ಅದರ ನಡುವೆ ಇರುವಂತಹ ಅಂತರ ಎಷ್ಟಿದೆಯೋ ಅಷ್ಟೇ ಅಂತರಗಳು ನಮ್ಮಿಬ್ಬರ ಮಧ್ಯದಲ್ಲಿಯೂ ಇದೆ ಅಂದ್ಮೇಲೆ ನಾನ್ ಯಾಕೆ ನಿಮ್ ಜೊತೆ ಇರ್ಬೇಕು, ಬೇಡ ಬಿಡು ಅನ್ನುವಂತಹ ಬೇಜಾರಿನ ಮನಸ್ಥಿತಿಯಿಂದ ನಿಮ್ಮಿಂದ ದೂರ ಹೋಗುವಂತಹ ರೀತಿಯಲ್ಲಿ ಮೂವ್ ಆನ್ ಆಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಆ ಜೀವನದಲ್ಲಿ ಹೊಂದಾಣಿಕೆ ಇಲ್ಲ, ಮತ್ತೆ ತುಂಬಾ ಡಿಸ್ಟ್ರಾಕ್ಷನ್ಗಳು, ನಿಮ್ಮಿಬ್ಬರಿಗೂ ಕೂಡ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿರತ್ತೆ, ಮತ್ತೆ ಚಿಕ್ಕ ಪುಟ್ಟ ವಿಚಾರಗಳಿಗೆ ಜಗಳಗಳಾಗ್ತಾ ಇರತ್ತೆ. ಮತ್ತೆ ನಿಮ್ಮ ಎಷ್ಟೋ ವಿಚಾರಗಳು ನನಗೆ ಗೊತ್ತಾಗಿದೆ ಅಂತ ಹೇಳ್ತಾರೆ. ಅಂದ್ರೆ ಸತ್ಯಗಳು ನನಗೆ ಗೊತ್ತಿರ್ಲಿಲ್ಲ, ಎಷ್ಟೋ ಸತ್ಯಗಳು ನನಗೆ ಗೊತ್ತಿರ್ಲಿಲ್ಲ, ಈಗ ಈಗ ನನಗೆ ಗೊತ್ತಾಗ್ತಾ ಇದೆ. ಈ ಸತ್ಯಗಳು ಗೊತ್ತಾದ್ಮೇಲೂ ಕೂಡ ನಾನು ಹೇಗೆ ನಿಮ್ ಜೊತೆ ಇರಕ್ ಸಾಧ್ಯ ಇಲ್ಲ, ನಾನ್ ಮನ್ಸ್ ಮಾಡಿದ್ದೇನೆ, ನನಗೂ ನಿನಗೂ ಅಡ್ಜಸ್ಟ್ ಆಗೋದಿಲ್ಲ. ಸೊ ಈಗೇನಾಗಿದೆಯೋ ಲಾಸಸ್ಗಳಿರ್ಬಹುದು, ಬೇಜಾರುಗಳಿರ್ಬಹುದು, ನೋವುಗಳಿರ್ಬಹುದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿರ್ಬಹುದು, ಇದೇನೇ ಆಗಿದ್ರು ಕೂಡ, ಅದಿಷ್ಟೇ ನೋವು ಆಗಿದ್ರು ಕೂಡ ನಾನೆಲ್ಲವನ್ನ ಬಿಟ್ಟು ನನ್ನ ಪಾಡಿಗೆ ನಾನು ನಿಮ್ಮಿಂದ ದೂರ ಹೊರಟೋಗ್ತೀನಿ, ನನಗೆ ಬೇಡ ನೀವು ಅನ್ನುವಂತಹ ಮನಸ್ಥಿತಿಯಿಂದ ದೂರ ಹೋಗ್ತಾ ಇದ್ದಾರೆ ಅನ್ನುವಂತಹ ಆನ್ಸರ್ ಬರ್ತಾ ಇದೆ. ಓಕೆ, ಈ ತರಹದ ಕೆಲವು ಇನ್ಫಾರ್ಮೇಶನ್ಗಳು ನಿಮ್ಗೆ ಇಷ್ಟ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.